Hi children, good morning.
Hi teacher. Good morning teacher.
ನಿನ್ನೆ ಯಾವ ಪೇಪರ್ ಬರೆದ್ರಿ? ಕನ್ನಡ. ಇವತ್ತು ಯಾವ್ದು ಇರ್ತದೆ ಅಂತ ಹೇಳಿದ್ರಿ? ಇವತ್ತು ಗಣಿತ ಪೂರ್ವಭಾವಿ ಪರೀಕ್ಷೆ.
ಗಣಿತ. ಪೂರ್ವಭಾವಿ ಪರೀಕ್ಷೆ.
ಯಾವುದು? ಗಣಿತ.
ಗಣಿತ.
ಈ ಕಡೆ ಎರಡನೇತೆ, ಆ ಕಡೆ ಮೂರನೇತೆ. ಎರಡನೇ ತರಗತಿ,
ಎರಡನೇ ತರಗತಿ.
ಇಲ್ಲಿ ಮೂರನೇ ತರಗತಿ.
ಮೂರನೇ ತರಗತಿ.
ನಿನ್ನೆ ಏನ್ ಹೇಳಿದ್ದೆ ನಾನು? ಹಿಂದಿನ ತರಗತಿಯಲ್ಲಿ ನೀವು ಕಲ್ತಿರುವಂತಹ ವಿಷಯನೇ ಇರ್ತೈತಿ ಇದ್ರೊಳಗೆ. ಪೂರ್ವ ಪರೀಕ್ಷೆ ಅಂದ್ರೆ ಏನು? ನೀವು ಹಿಂದೆ ಕಲ್ತಿರುವಂತಹ ವಿಷಯನ ನೀವು ಎಷ್ಟರ ಮಟ್ಟಿಗೆ ಇನ್ನ ನೆನಪಿಟ್ಕೊಂಡಿರೋ ಅನ್ನೋದ ಪರೀಕ್ಷೆ ಮಾಡೋದಿಲ್ಲ. ಸೂಟಿ ಒಳಗೇನೆಲ್ಲ ಮರ್ತಿರೋ ಏನ ಇನ್ನ ನೆನಪಿಟ್ಕೊಂಡಿರೋ ಅಂತ ಹೇಳಿ ಪರೀಕ್ಷೆ ಮಾಡೋ ಸಲುವಾಗಿ ಬೇಕಾ? ಒಂದನೇದು, ಮರದ ಮೇಲೆ ಏನಿದೆ?
ಮರದ ಮೇಲೆ ಏನಿದೆ?
ಪ್ರಶ್ನೆ, ಪ್ರಶ್ನೆ ಇದು ಏನ? ಇಷ್ಟು ಪ್ರಶ್ನೆ ಇದೆ. ಆಮೇಲೆ ಮನೆಯ ಹತ್ತಿರ ಏನಿದೆ? ಹಾ, ಇಲ್ಲೊಂದು ಮರ ಐತೆ. ಇಷ್ಟ. ಹಾ, ಇದು ಮರ. ಮರದ ಮೇಲೆ, ಮರದ ಮೇಲೆ ಏನಿದೆ? ಕಾಣಿಸುತ್ತಿದು? ಕಾಣಿಸುತ್ತೆ ನಿಮಗೆ? ಇನ್ನೂ ತಿಳಿಲಿಕ್ಕೆ ಹಿಂಗ ಮಾಡೋದು. ಆಮೇಲೆ ಮನೆಯ ಹತ್ತಿರ ಏನಿದೆ? ಇದು ಮನೆ ಐತಿ. ಹಾ, ಮನೆ ಇದು. ಇದು ಮನೆ. ಮನೆ ಹತ್ತಿರ ಏನಿದೆ? ಇದು ನಾನು ಹೇಳುದಿಲ್ಲ, ನೀವೇ ಬರಿಬೇಕಿದ. ಮನೆ ಹತ್ತಿರ ಏನೈತಿ, ಮರದ ಮೇಲೆ ಏನೈತಿ? ಚಿತ್ರ ತೆಗೆದಿಲ್ಲ, ಬರೀ ಹೆಸರು ಬರೆದ್ರೆ ಆಯ್ತು. ಎರಡನೇದು, ಬಿಟ್ಟ ಸ್ಥಳ ತುಂಬಿರಿ.
ಬಿಟ್ಟ ಬಿಟ್ಟದ ತುಂಬಿರಿ.
ನೋಡ್ರಿ, ಒಂದು ಹಿಡಿದು ಎಲ್ಲಿ ತನಕ ಬರೀದಂದ್ರ 20ರೊಳಗೆ ಬರ್ಬೇಕು. ಹಾ, 20.
ಆಮೇಲೆ 21 ಹಿಡಿದ 30 ಒಂದೇ ಏನ ಬರಿಬೇಕು ಕ್ರಮ ಸಂಖ್ಯೆ. 30ರೊಳಗೆ ಹಾಕು. ಅಂಕಿಯಷ್ಟೇ
ಅಂಕಿಯಷ್ಟೇ
ಅನ್ನೋದಿಲ್ಲ ಯಾರು, ಅಂಕಿಯಷ್ಟೇ ಬಣ್ಣ ತುಂಬು ಅಂತ ಹೇಳಿದ್ದೀವಿ. ಅಂಕಿಯಷ್ಟೇ ಬಣ್ಣ ತುಂಬು, ಅಂಕಿಯಷ್ಟೇ ಬಣ್ಣ ತುಂಬು ಐತಿ ಇಲ್ಲ? ಏನ್ ಮಾಡ್ಬೇಕಂದ್ರ ಇಲ್ಲಿ 4 ಐತಿ, ಅಂಕಿ ಎಷ್ಟೈತಿ? 4 ಐತಿ. ಇಲ್ಲಿ ಬಾಕ್ಸ್ ಎಷ್ಟು ಅದಾವ ಅಂದ್ರ 1 2 3 4 5 6 ಬಾಕ್ಸ್ ಅದಾವ. ಇಲ್ಲಿ ಅಂಕಿ ಎಷ್ಟೈತಿಲ್ಲ ಅಷ್ಟೇ ಬಣ್ಣ ತುಂಬಬೇಕು, ತಿಳಿತಾ? ನಾಲ್ಕನೇದು ಏರಿಕೆ ಕ್ರಮದಲ್ಲಿ ಬರೆ. ಏರಿಕೆ ಕ್ರಮದಲ್ಲಿ ಬರೆ. ಒಂದನೇದು 25
25,
45 ಅನ್ನೋದಿಲ್ಲ, 45 12 32 56. ಐದನೇದು ಇಳಿಕೆ ಕ್ರಮದಲ್ಲಿ ಬರೆಯಿರಿ. ಇಳಿಕೆ ಕ್ರಮದಲ್ಲಿ ಬರೆ. 82 64
12, 64,
76 58 94.
76, 94.
ಸಂಕಲನ ಮಾಡು ಅಂದ್ರೆ ಕೂಡ್ಸೋದು. ಏಳನೇದು ವ್ಯವಕಲನ ಮಾಡು. ವ್ಯವಕಲನ ಮಾಡು. ವಾರದ ದಿನಗಳನ್ನು ಬರೆ.
ಸೋಮವಾರ, ಮಂಗಳವಾರ ಬರಿಬೇಕು. ಆಮೇಲೆ ಇವುಗಳನ್ನು ಹೆಸರಿಸಿ ಹೆಸರಿಸಿ. ಇವುಗಳ ಹೆಸರು ಬರಿಬೇಕು. ಇಷ್ಟು ಬರೀತೀರಿ? ಇದು ಎರಡನೇ ಟರ್ಮ್. ಇನ್ನ ಮೂರನೇ ಟರ್ಮ್. ಮಣಿಗಳನ್ನು ಎಣಿಸಿ
ಮಣಿಗಳನ್ನು ಎಣಿಸಿ
ಸ್ಥಾನಕ್ಕನುಗುಣವಾಗಿ ಬರೆ.
ಸ್ಥಾನಕ್ಕನುಗುಣವಾಗಿ ಬರೆ.
ಇಲ್ಲಿ ಮಣಿ ಐತೆ, ಇದು ಮಣಿ. 1, 2, 3, 4, 4, 1, 2. ನೀವು ಬರಿಬೇಕಾದ ಎಷ್ಟು ಆಗ್ತದೆ ಅನ್ನೋದು ಎಣಿಸಿ ಬರಿಬೇಕು, ತಿಳಿತಾ? ಗರಿಷ್ಠ ಸಂಖ್ಯೆ ಗುರುತಿಸಿ. ಇದ್ರೊಳಗೆ ಯಾವ ದೊಡ್ಡ ಸಂಖ್ಯೆ ಐತೆ ಅನ್ನೋದು ಬರಿಬೇಕು ಮೂರದ್ರೊಳಗೆ. ವ್ಯವಕಲನ ಮಾಡು.
ವ್ಯವಕಲನ ಮಾಡು.
ಆರನೇ, ಎಂಟರ ಬಗ್ಗೆ ಬರಿಬೇಕು. ಎಂಟರಿಂದ ಎಂಟು, 8 10 80ರ ತನಕ. ವಾರದ ಮೊದಲ ಹಾಗೂ ಕೊನೆಯ ದಿನ ಯಾವುದು? 8. ಇವುಗಳನ್ನು ಹೆಸರಿಸಿ. ಒಂಬತ್ತನೇದು, 11 ಹೂಗಳನ್ನು ನಾಲ್ಕರಂತೆ ಭಾಗ ಮಾಡು. ಲಾಸ್ಟ್ 10ನೇದು, 51ರಿಂದ 100ರವರೆಗೆ. ಇಷ್ಟು ಬರಿಬೇಕು. ಈಚೆ ಕಡೆ ಮೂರನೇ ತರಗತಿ, ಈಚೆ ಕಡೆ ಎರಡನೇ ತರಗತಿ, ಆಯ್ತಾ?